ಕೊಡಗರಹಳ್ಳಿ ಮತ್ತು ಸುಂಟಿಕೊಪ್ಪ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹಾಗೂ ಸಮಾಜ ಸೇವಕರಾದ ಹರಪಳ್ಳಿ ರವೀಂದ್ರ ನೋಟ್ ಪುಸ್ತಕಗಳನ್ನು ವಿತರಿಸಿದರು. ಬಡವರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದೆಂಬ ಉದ್ದೇಶದಿಂದ ಕಳೆದ 25 ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ ವಿತರಿಸುವ ಮೂಲಕ ತಮ್ಮಿಂದಾದ ಸೇವೆ ಸಲ್ಲಿಸುತ್ತಿದ್ದಾರೆ. ಮಕ್ಕಳಿಗೆ ಪುಸ್ತಕ ವಿತರಿಸಿದ ಹರಪಳ್ಳಿ ರವೀಂದ್ರ ಉತ್ತಮ ಶಿಕ್ಷಣ ಪಡೆದು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳುವಂತೆ ಕಿವಿಮಾತು ಹೇಳಿದರು.
ಏಳು, ಎದ್ದೇಳು, ಗುರಿ ಮುಟ್ಟುವ ತನಕ ನಿಲ್ಬೇಡ ಅಂತ ಸ್ವಾಮಿ ವಿವೇಕಾನಂದ ಅವರು ಹೇಳಿರುವಂಥ ಮಾತು. ಆ ಮಾತನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಆಗಲೇ ಯುವ ಪ್ರತಿಭೆಗಳು ತುಂಬ ಇದ್ದಾರೆ. ಒಬ್ಬರು ಮಗು ಇಲ್ಲಿ ಆಗಲೇ ಯುವ ಸೈಂಟಿಸ್ಟು ಆಗಿದ್ದಾರೆ, ಹೌದಲ್ವಾ? ಸೊ ಹಾಗಾಗಿ ಅವಳನ್ನ ನೀವು ಫಾಲೋ ಮಾಡಿದ್ರೆ ಆಗ್ಬೋದು. ಏಕಾಗ್ರತೆ ವಿದ್ಯಾರ್ಥಿಗಳಲ್ಲಿ ಬಹಳ ಮುಖ್ಯ. ಸಮಾಜದಲ್ಲಿ ಅಥವಾ ನಿಮ್ಮ ಪೋಷಕರಲ್ಲಿ ಯಾವುದೇ ರೀತಿಯ ಒಂದು ನ್ಯೂನತೆಗಳಿದ್ರೂ, ಸಮಾಜ ಅಂತ ಹೇಳಿದ್ಮೇಲೆ ನ್ಯೂನತೆಗಳಿದ್ದೇ ಇರುತ್ತೆ. ಅದನ್ನು ನಿಮ್ಮ ಈ ಎಜುಕೇಷನ್ ಟೈಮ್ನಲ್ಲಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳದೆ, ನಾನು ಕಳ್ಸನಿನೂ ಹೇಳಿದ್ದೆ, ಮಹನೀಯರ ಜೀವನ ಚರಿತ್ರೆಗಳನ್ನು ಓದೋದ್ರೊಂದಿಗೆ ಸ್ವಾಮಿ ವಿವೇಕಾನಂದರು ಇರ್ಬೋದು, ಅಬ್ದುಲ್ ಕಲಾಂರು ಇರ್ಬೋದು, ಮಹಾತ್ಮ ಗಾಂಧೀಜಿ ಇರ್ಬೋದು, ಇನ್ನು ಅನೇಕರು, ಭಗತ್ ಸಿಂಗ್ ಇರ್ಬೋದು, ಚಂದ್ರಶೇಖರ್ ಆಜಾದ್ ಇರ್ಬೋದು, ಇಂಥವ್ರದ್ದೆಲ್ಲ ಜೀವನ ಚರಿತ್ರೆಗಳನ್ನು ಓದಿದರೆ ನಿಮ್ಮ ಜೀವನದಲ್ಲೂ ಆ ಸ್ವಲ್ಪ ಮಟ್ಟಿಗಾದರೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೀವು ಸಮಾಜದ ಗಣ್ಯ ವ್ಯಕ್ತಿಗಳಾಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ಇದು ನಿಮಗೆ ಅಡಿಪಾಯ. ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೂ ಫೌಂಡೇಶನ್ ಭಾಳ ಮುಖ್ಯವಾಗಿರಬೇಕು. ಇಲ್ಲ ಅಂತ ಹೇಳಿದ್ರೆ, ಫೌಂಡೇಶನ್ ವೀಕ್ ಆಯಿತು ಅಂತ ಹೇಳಿದ್ರೆ ಬಿಲ್ಡಿಂಗಲ್ಲಿ ಕ್ರ್ಯಾಕ್ಗಳು ಸ್ಟಾರ್ಟ್ ಆಗುತ್ತೆ, ಬಿರುಕು ಸ್ಟಾರ್ಟ್ ಆಗುತ್ತೆ. ಹಾಗೆ ನಿಮ್ಮ ಈ ಭದ್ರ ಬುನಾದಿಯಾದ ಫೌಂಡೇಶನ್ ಹಾಕುವ ಸಮಯದಲ್ಲಿ ನಿಮ್ಮ ಚಿತ್ತವನ್ನು ಬೇರೆಡೆ ಹರಿಸಿದರೆ ಬಿಲ್ಡಿಂಗ್ ಕ್ರ್ಯಾಕ್ ಬರುವ, ಅಂದರೆ ನಿಮ್ಮ ಎತ್ತರದ ಗುರಿ ಏನಿದೆ ಅದರಲ್ಲಿ ಕ್ರ್ಯಾಕ್ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ತದೇಕ ಚಿತ್ತ, ನಿಮ್ಮ ಡೆಡಿಕೇಶನ್ಸು, ನಿಮ್ಮ ಎಲ್ಲ ಗೋಲ್ಗಳು ಒಂದೇಗಳು ಕವಲೊಡಿಬಾರ್ದು. You aim at the stars, you land on roof top. ಅಂದರೆ ನೀವು ಗುರಿಯನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದ್ರೆ ತುಂಬ ಎತ್ತರದ ಗುರಿಯನ್ನು ಅಳವಡಿಸ್ಕೋಬೇಕು. ಆಗ ಅಟ್ಲೀಸ್ಟ್ ನೀವು ಬಿದ್ದರೆ ನಿಮ್ಮ ಬಿಲ್ಡಿಂಗಿನ ರೂಫ್ ಟಾಪಿಗಾದ್ರು ಬೀಳ್ತೀರಿ. ನಿಮ್ಮ ಗುರಿ ರೂಫ್ ಟಾಪಿಗಿದ್ದರೆ you will go underground, ಅಂದರೆ ಬೇಸ್ಮೆಂಟ್ ಒಳಗೆ ಹೋಗ್ತೀರಿ. ಹಾಗಾಗಿ ನಿಮ್ಮ ಗುರಿ ಭಾಳ ದೊಡ್ಡದಾಗಿರಬೇಕು. ಹಾಗಾಗಿ ನಾನು ಅಲ್ಲಿ ಸ್ಪೀಚ್ ಮಾಡುವಾಗ ಹೇಳ್ತಾ ಇದ್ದೆ, ವಿದ್ಯಾರ್ಥಿಗಳಿರ್ಬೋದು, ಪೋಷಕರಿರ್ಬೋದು, ಅಧ್ಯಾಪಕರುಗಳಿರ್ಬೋದು, ಅಥವಾ ವೇದಿಕೆಯಲ್ಲಿರುವ ಗಣ್ಯರಿರ್ಬೋದು, ನಿಮ್ಮ ಜೀವನದಲ್ಲಿ 4 ಎಫ್ಗಳನ್ನು ಅಳವಡಿಸ್ಕೊಳ್ಬೇಕು. ಫಾಲೋ the master ಅಂದರೆ ಜೀವನದಲ್ಲಿ ನೀವು ಯಾರನ್ನಾದರೂ ನಿಮ್ಮ ಒಂದು ಜೀವನದ ನಿಮ್ಮ ಮುಂದುವರಿಕೆಗೆ ಅವರ ಧ್ಯೇಯಗಳನ್ನ ಅಳವಡಿಸಿಕೊಳ್ಳುವಂತಹ ಒಬ್ಬ ಮಹನೀಯ ವ್ಯಕ್ತಿಯನ್ನ ಫಾಲೋ ಮಾಡಬೇಕು. ಅಥವಾ ಒಳ್ಳೆತನ, ಸಮಾಜಕ್ಕೆ ಯಾರು ಒಳ್ಳೇದು ಮಾಡ್ತಾರೆ, ಯಾರಲ್ಲಿ.
ಸುಂಟಿಕೊಪ್ಪ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಸಾದ್ ಕುಟ್ಟಪ್ಪ, ಆಲಿಕುಟ್ಟಿ, ಶಬೀರ್ ಮಾತನಾಡಿ, ರಾಜಕಾರಣಿಗಳೇ ಮಾಡದಷ್ಟು ಸಮಾಜ ಸೇವೆಯನ್ನು ಹರಪಳ್ಳಿ ರವೀಂದ್ರ ಅವರು ಮಾಡ್ತಿದ್ದಾರೆ. ಮಕ್ಕಳಿಗೆ ಪುಸ್ತಕ, ಶಾಲೆಗಳಿಗೆ ಕಂಪ್ಯೂಟರ್, ಕೆರೆಗಳ ಅಭಿವೃದ್ಧಿ, ದೇವಾಲಯಗಳಿಗೆ ದೇಣಿಗೆ, ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಿಗೆ ನೆರವು ನೀಡ್ತಿರುವ ಅವರು ಕೊಡುಗೈ ದಾನಿ, ಬಡವರ ಪಾಲಿನ ವಿದ್ಯಾದಾನಿ ಎಂದು ಬಣ್ಣಿಸಿದರು.
ನಿಮ್ಮ ಈ ಬರೆಯುವ ಪುಸ್ತಕಗಳನ್ನ ನೀವು ಕೊಡ್ತಾ ಇದ್ದೀರಿ, ಅದು ಮಕ್ಕಳಿಗೆ ತುಂಬ ಪ್ರಯೋಜನ ಆಗಿದೆ. ಇನ್ನೊಂದು ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ಈ ವರ್ಷ ನಮ್ಮ 10ನೇ ತರಗತಿ ವಿದ್ಯಾರ್ಥಿಗಳು 92% ಫಲಿತಾಂಶ ಪಡೆದು ನಮ್ಮ ಶಾಲೆಗೆ ಹೆಮ್ಮೆ ತಂದಿದ್ದಾರೆ. ಹೀಗಾಗಿ ಉತ್ತೀರ್ಣರಾದ ಮಕ್ಕಳಿಗೂ ಅದಕ್ಕೆ ಸತತ ನಿರಂತರ ಪ್ರಯತ್ನಪಟ್ಟು ಅವ್ರನ್ನ ಫಲಿತಾಂಶ ಕಾರಣಕರ್ತರಾದ ನಮ್ಮ ಮುಖ್ಯೋಪಾಧ್ಯಾಯನ ಹಾಗೂ ಶಿಕ್ಷಕ ವೃಂದದವರಿಗೆ ಈ ಸಮಯದಲ್ಲಿ ತುಂಬ ಹೃದಯದ ಹಳ್ಳಿಯಿಂದ ಬೆಂಗಳೂರಿಗೆ ಉದ್ಯೋಗ ಅರಸಿ ಹೋದಂಥವರು, ಹರಪಳ್ಳಿ ಅಂತ ಹೇಳುವ ನಮ್ಮ ಕೊಡಗರಹಳ್ಳಿ ಅಂತ ಒಂದು ಕುಗ್ರಾಮದಿಂದ ಬೆಂಗಳೂರಿಗೆ ಉದ್ಯೋಗವನ್ನು ಅರಸಿಕೊಂಡು ಹೋದಂಥವರು. ಸರ್, ತಪ್ಪು ತಿಳ್ಕೊಬೇಡಿ, ನಿಮ್ಮ ಮಾತಲ್ಲೇ ನಾನು ಕೇಳಿದ್ದೀನಿ. ಅವರಿಗೆ ಹೋಗುವಾಗ ಬೆಂಗಳೂರಲ್ಲಿ ಉಳಿಲಿಕ್ಕೆ ಊಟ ವಸತಿಗೂ ಕೂಡ ಹಣ ಇರಲಿಲ್ಲಂತೆ. ಅವರ ಕಠಿಣ ಪರಿಶ್ರಮದಿಂದ ಅವರು ಈ ಮಟ್ಟಕ್ಕೆ ಬಂದಿದ್ದಾರೆ. ಇವತ್ತೊಂದು ದೊಡ್ಡ ಉದ್ಯಮಿಯಾಗಿದ್ದಾರೆ. ಪ್ರಭಾವಿ, ಕರ್ನಾಟಕದಲ್ಲಿ ಒಂದು ಪ್ರಭಾವಿ ವ್ಯಕ್ತಿಯಾಗಿದ್ದಾರೆ, ಪ್ರಭಾವಿ ರಾಜಕಾರಣಿ ಆಗಿದ್ದಾರೆ, ಪ್ರಭಾವಿತ ಸಂಘ ಸಂಸ್ಥೆಗಳಿಗೆ ದುಡಿತಾ ಇದ್ದಾರೆ. ಅವರೇನು ನಿರ್ದೇಶಕರಾಗಿದ್ದರು, ಮೊದಲು ಪರ್ಚೇಸಿಂಗ್ ಕಮಿಟಿ ಚೇರ್ಮನ್ ಆಗಿದ್ದರು. BIT college ಮತ್ತು ಕಿಮ್ಸ್ ಆಸ್ಪತ್ರೆ, ಬ್ಯಾಂಗ್ಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮತ್ತು ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಅದರ ನಿರ್ದೇಶಕರು. ಅವರಿಗೆ ಬೇಕಾದಷ್ಟು ವಿದ್ಯಾಸಂಸ್ಥೆಗಳನ್ನ ನಡೆಸ್ಕೊಂಡು ಹೋಗ್ಬೋದು ಬೆಂಗಳೂರಲ್ಲಿ. ಅಲ್ಲೇ ಈ ಥರ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೋದು. ಅದೊಂದು ದೊಡ್ಡ ಸಾಗರ ಇದ್ದಾಗಿದೆ. ನನ್ನ ಮಗಳು ಕೂಡ BITಲಿ ಕಲ್ತಿದ್ದಾಳೆ.
ಇದೇ ಸಂದರ್ಭ ಹರಪಳ್ಳಿ ರವೀಂದ್ರ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸುಂಟಿಕೊಪ್ಪ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ರಫೀಕ್ ಖಾನ್, ಉಪಾಧ್ಯಕ್ಷೆ ಗೀತಾ, ಶಿಕ್ಷಕರಾದ ನಂದ, ಸೌಭಾಗ್ಯ, ಚಂದ್ರವತಿ, ಉಷಾ, ಇಂದಿರಾ, ವರ್ಣಿತಾ, ಕೊಡಗರಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕಿ ಇಂದಿರಾ, ಶಿಕ್ಷಕ ಶಿವಪ್ಪ, ಹರಪಳ್ಳಿ ರವೀಂದ್ರ ಅಭಿಮಾನಿ ಬಳಗದ ಸಂಚಾಲಕ ಕಾಸಿಂ, ಹರಪಳ್ಳಿ ಸ್ನೇಹಿತರ ಒಕ್ಕೂಟದ ತಾಲೂಕು ಅಧ್ಯಕ್ಷ ಕೆಕೆ ಹರೀಶ್, ಸುರೇಶ್ ಮತ್ತಿತರರು ಇದ್ದರು.